ಅದಕ್ಕೆ ಭೀಮಾ ಮತ್ತು ಸ್ವಲ್ಪ ಈ ನಮ್ಮ ಕೃಷ್ಣಂ ಪ್ರಣಯ ಸಖಿ ಎರಡೂ ಬಂದು ಸ್ವಲ್ಪ ಸಣ್ಣದಾದ ಒಂದು ತರಂಗಗಳನ್ನ ಎಬ್ಬಿಸಿವೆ.
ವರ್ಡ್ ಆಫ್ ಮೌತ್ ಪಬ್ಲಿಸಿಟಿಗಿರೋ ತಾಕತ್ತು ಪ್ರಪಂಚದಲ್ಲಿ ಇನ್ಯಾವುದೇ ಪಬ್ಲಿಸಿಟಿ ವಿಧಾನಕ್ಕೂ ಇಲ್ಲ. ಸೊ ಇಲ್ಲಿ ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಸಾಧಿಸ್ಬೋದು. ಸಾಧಿಸಿದವರಿಗೆಲ್ಲ ಸನ್ಮಾನ, ಮರ್ಯಾದೆ, ಬೆಲೆ, ಅವಕಾಶ ಎಲ್ಲ ಇದೆ. ಸಾಧನೆ ಮಾಡೋಕ್ಕಾಗದೇ ಇರೋರು ಸ್ವಲ್ಪ ಒದ್ದಾಡೋದು ಇದ್ದಿದ್ದೆ.
ಇದ್ದಿದ್ದೆ.
ನಾನೊಬ್ಬ ಟ್ರೈನರ್ ಆಗಿರೋದ್ರಿಂದ ಹೇಳ್ತೀನಿ ಸರ್, ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ಅದು ಹಂಡ್ರೆಡ್ ಪರ್ಸೆಂಟ್ ಆ ಕಾನ್ಫಿಡೆನ್ಸಲ್ಲಿ ಎಲ್ಲೂ ಕೂಡ ನ್ಯೂನತೆಗಳು ಕಾಣಲಿಲ್ಲ ಅಂದರೆ, ಸೆಕೆಂಡ್ ಸ್ಕೂಲ್ ಆಫ್ ಥಾಟ್ಗೆ ಹೋಗಿ ಇದಾಗುತ್ತೋ ಇಲ್ವೋ ಅನ್ನೋ ಅನುಮಾನ ಇಲ್ಲ ಅಂದರೆ ನೀವು ಅನ್ಕೊಂಡಿದ್ದಾಗತ್ತೆ.
ರೆಗ್ಯುಲರ್ ಕಥಾನಾಯಕ ಪ ನಮ್ಮ ಸಿನಿಮಾಗಳಲ್ಲಿ ಕಥಾನಾಯಕ ನಮ್ಮ ಹೀರೋ ಹೆಂಗಿರ್ತಾನೆ ಅಂದರೆ, ಅವ್ನು ಒಳ್ಳೆ ಫೈಟರ್ ಆಗಿರ್ತಾನೆ, ಅವ್ನು ಒಳ್ಳೆ ಡ್ಯಾನ್ಸರ್ ಆಗಿರ್ತಾನೆ, ಅವ್ನು ಡೈಲಾಗು ಚೆನ್ನಾಗಿ ಹೊಡಿತಾನೆ, ಅವ್ನು ಲವ್ ಚೆನ್ನಾಗಿ ಮಾಡ್ತಾನೆ, ಅವ್ನು ಒಳ್ಳೆ ಮಗ ಆಗಿರ್ತಾನೆ, ಒಳ್ಳೆ ತಂದೆ ಆಗಿರ್ತಾನೆ, ಅವ್ನು ಎಲ್ಲವೂ ಚೆನ್ನಾಗಿರ್ತಾನೆ. ಬಟ್ ಮನುಷ್ಯರ ಹಂಗಿರೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ನಾರ್ಮಲ್ ಮನುಷ್ಯನ ಹತ್ರ ಗ್ರೇ ಏರಿಯಾಗಳಿದ್ದೇ ಇರ್ತವೆ. ಯಾವುದೇ ಸ್ಟ್ರೀಮ್ ಇರಲಿ, ಅಲ್ಲಿ ಹೊಸಬರು ಬರುವಂಥದ್ದು ಮತ್ತು ಕ್ಷೇತ್ರಕ್ಕೆ ಸಂಬಂಧ ಪಡದೇ ಇರುವಂಥವ್ರು ಬರುವಂಥ ಬಂದಾಗ ಮಾತ್ರ ಹೊಸ ನೀರು ಬಂದಾಗ ಆ್ಯಕ್ಚುಲಿ ಸಿನಿಮಾ ಇಂಡಸ್ಟ್ರಿ ಚೇಂಜ್ ಆಗಿದೆ. ನೀವು ಅಬ್ಸರ್ವ್ ಮಾಡಿದರೆ ಕ್ರಾಂತಿಕಾರಕ ಅನ್ನುವಂಥ ಸಿನಿಮಾಗಳು ತುಂಬ ದೊಡ್ಡ ಮಟ್ಟದ ಹಿಟ್ ಆಗಿರುವಂಥ ಸಿನಿಮಾಗಳೆಲ್ಲ ಹೊಸಬರು ಮಾಡಿದ್ದಾರೆ, ಅಥವಾ ಸಿನಿಮಾ ಇಂಡಸ್ಟ್ರಿ ಸಂಬಂಧ ಪಡದೇ ಇರೋರು ಮಾಡಿದ್ದಾರೆ. ಸಿನಿಮಾ ಇಂಡಸ್ಟ್ರಿನಲ್ಲೇ ಇದ್ಕೊಂಡವರು ಅದೇ ಥರ ಸಿನಿಮಾಗಳು ನೋಡಿ ಸಿನಿಮಾದ್ರ ಜೊತೆ ನೀವು ತುಂಬ ವರ್ಷಗಳ ಕಾಲ ಇದ್ದಾಗ ನಿಮಗೆ ಸಿನಿಮಾದ ಬಗ್ಗೆ ಒಂದು ಒಂದು ಫಿಕ್ಸ್ ಆಗಿರುತ್ತೆ ಪ್ಯಾಟರ್ನ್. ಅದನ್ನು ಬ್ರೇಕ್ ಮಾಡೋದು ತುಂಬ ಕಷ್ಟ. ಮಾಡಲ್ಲ ಅಂತಲ್ಲ, ಮಾಡೋದು ಕಷ್ಟ. ಬಟ್ ಹೊರಗಡೆಯಿಂದ ಫ್ರೆಶ್ ಆಗಿ ಬರ್ತಾರಲ್ಲ ಅವ್ರು ಎಷ್ಟೋ ಸಲ ಬೇರೆ ಥರ ಸಿನಿಮಾಗಳು ಮಾಡ್ತಾರೆ,
ಹೌದಾ? ಸೆಟ್ ಪ್ಯಾಟರ್ನ್ ಬಿಟ್ಬಿಟ್ಟು ಏನೋ ಥಿಂಕ್ ಮಾಡಿರ್ತಾರಲ್ಲ sir, out of the box thinking ಅಲ್ವಾ ಸರ್ ಇತ್ತೀಚೆಗೆ ಫೇಮಸ್ ಆಗ್ತಾ ಇರೋದು.
ಏನೋ ಥಿಂಕ್ ಮಾಡಿರ್ತಾರೆ. ಎಸ್, ಹೌದು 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 ಹೌದು,
ಸೊ ಆಮೇಲೆ ಸಿನಿಮಾ ಯಾರು ಸೊತ್ತು ಅಲ್ಲ, ಇದೊಂದು ದೊಡ್ಡ ಮಾಧ್ಯ ಉದ್ಯಮ, ದೊಡ್ಡ ಮಾಧ್ಯಮ, ದೊಡ್ಡ ರಂಗ ಇದು. ಸೊ ಇಲ್ಲಿ ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಸಾಧಿಸ್ಬೋದು. ಸಾಧಿಸಿದವರಿಗೆಲ್ಲ ಸನ್ಮಾನ, ಮರ್ಯಾದೆ, ಬೆಲೆ, ಅವಕಾಶ ಎಲ್ಲ ಇದೆ. ಸಾಧನೆ ಮಾಡೋಕ್ಕಾಗದೇ ಇರೋರು ಸ್ವಲ್ಪ ಒದ್ದಾಡೋದು ಇದ್ದಿದ್ದೆ.
ಇದ್ದಿದ್ದೆ. ಹ್ಞೂ, ಕರೆಕ್ಟ್.
ಇದು ಎಲ್ಲ ಮಾಧ್ಯಮದಲ್ಲೂ ಇದೆ. ಈ ಸಿನಿಮಾ ಅಂದರೆ ಸ್ವಲ್ಪ ಬಣ್ಣದ ಲೋಕ ಅಲ್ಲ, ಸ್ವಲ್ಪ ಗ್ಲಾಮರ್ ಅಲ್ಲ, ಹಾಗಾಗಿ ಇಲ್ಲಿ ಏನಾದರೂ ಅದು ಸುದ್ದಿ ಆಗುತ್ತೆ.
ಹ್ಞೂ ಹ್ಞೂ ಸಿನಿಮಾ ಲೋಕಕ್ಕೂ ಮತ್ತು ಧಾರಾವಾಹಿ ಲೋಕದ ಮಧ್ಯೆ ಇರುವಂಥ ಈ ಆ್ಯಕ್ಟಿಂಗಲ್ಲಿ ಏನು ವ್ಯತ್ಯಾಸ ಇದೆ ರೋಹಿತ್ ಅವರೇ?
ಸರ್ ವೆರಿ ಸಿಂಪಲ್ ಸರ್, ನಾನು ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ನಿಮಗೆ. ಅದು ಎಷ್ಟು ಮಟ್ಟಿಗೆ ಕರೆಕ್ಟೋ ಸರಿನೋ ಗೊತ್ತಿಲ್ಲ, ನನ್ನ ಪರ್ಸೆಪ್ಷನ್ನು ನಾನು ಅಂದ್ಕೊಂಡಂಗೆ ಹೇಳ್ತೀನಿ. ಈ ನಾಟಕ ಅಂದ್ರೇನು, ನಿಮಗೆ ಸ್ಟೇಜ್ ಇರುತ್ತೆ, ಕಡೇ ಪ್ರೇಕ್ಷಕಗೂ ಕೂಡ ಅರ್ಥ ಆಗೋ ಥರ ನಿಮ್ಮ ಅಭಿನಯ ಇರಬೇಕು. ಅದಕ್ಕೆ ನೀವು ಬಾಡಿ ಲ್ಯಾಂಗ್ವೇಜ್ ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ, ವಾಯ್ಸನ್ನ ಸ್ವಲ್ಪ ಥ್ರೋ ಮಾಡಬೇಕಾಗತ್ತೆ. ಇದು ಬೇಸಿಕಲಿ ನಾಟಕ.
ಹ್ಞೂ
ನೀವು ಸೀರಿಯಲ್ ಅಂತ ಬಂದಾಗ ಸೀರಿಯಲ್ ಜಾಸ್ತಿ ಡೈಲಾಗ್ ಓರಿಯೆಂಟೆಡ್ ಮಾಧ್ಯಮ ಆಗಿರೋದ್ರಿಂದ ಸ್ವಲ್ಪ ಮಾತಲ್ಲಿ ಸ್ಪಷ್ಟತೆ, ಸ್ವಲ್ಪ ನಿಮ್ಮ ಟೋನ್ ಕ್ವಾಲಿಟಿನ ಯೂಸ್ ಮಾಡೋದು, ಇಂಟೋನೇಷನ್ಸ್ ಯೂಸ್ ಮಾಡೋದು, ಇದು ಎಲ್ಲ ಮಾಡಬೇಕಾಗತ್ತೆ ಸೀರಿಯಲಲ್ಲಿ. ಮತ್ತು ಸೀರಿಯಲಲ್ಲಿ ನಿಮಗೆ ಜಾಸ್ತಿ ಕೆಲಸ ಇರೋದ್ರಿಂದ ನಿಮಗೆ ಹೆಚ್ಚು ಏನೋ ಮಾಡ್ತೀನಿ ಅನ್ನೋದಕ್ಕೆ ಅವಕಾಶಗಳು ಸಿಗಲ್ಲ, ಮಾಡೋದು ಸ್ವಲ್ಪ ಕಷ್ಟನೂ ಆಗ್ಬೋದು. ಯಾಕೆಂದರೆ ಹೋಲ್ ಪ್ರಾಸೆಸ್ ತುಂಬ ಸ್ಪೀಡಾಗಿ ನಡೆಯೋದ್ರಿಂದ. ಸಿನಿಮಾ ಹಂಗಲ್ಲ, ಸಿನಿಮಾ ಡೀಟೇಲ್ ವರ್ಕ್ ಆಗೋದ್ರಿಂದ ಸೊ ನಿಮ್ಮ ಕೆಪಾಸಿಟಿ ಏನು ಅಂತ ಖಂಡಿತವಾಗ್ಲೂ ತೋರ್ಸೋದಕ್ಕೆ ಸಾಧ್ಯತೆ ಇದೆ. ಮತ್ತು ಸಿನಿಮಾದಲ್ಲಿ ಏನು ಮಾಡ್ತಾರೆ, ನಿಮಗೆ ಒಂದು ಎರಡು ಗಂಟೆ ಶೂಟ್ ಮಾಡೋದಕ್ಕೆ ಕೆಲವರು ಎರಡು ತಿಂಗಳು ತೊಗೋತಾರೆ, ಕೆಲವರು ಮೂರು ತಿಂಗಳು ತೊಗೋತಾರೆ. ಸೊ ಡೀಟೇಲಿಂಗ್ ಜಾಸ್ತಿ ಇರೋದ್ರಿಂದ ಮತ್ತು ಕ್ಯಾಮ್ರಾ ಕ್ಯಾಮ್ರಾಗಳು ಸೀರಿಯಲ್ಲಿಗೆ ಯೂಸ್ ಮಾಡೋ ಕ್ಯಾಮ್ರಾಗಳಿಗೂ ಸಿನಿಮಾ ಸಿನಿಮಾಗಳಿಗೆ ಯೂಸ್ ಮಾಡೋ ಕ್ಯಾಮ್ರಾಗಳಿಗೂ ಸ್ವಲ್ಪ ವ್ಯತ್ಯಾಸ, ಸ್ವಲ್ಪ ಕ್ವಾಲಿಟಿ ಎಲ್ಲ ಹೆಚ್ಚಿರೋದ್ರಿಂದ ನಿಮ್ಮ ಸಣ್ಣ ಒಂದು ರಿಯಾಕ್ಷನು ಸಿನಿಮಾದಲ್ಲೂ ದೊಡ್ಡದಾಗಿ ಕಾಣುತ್ತೆ. ನೀವು ಅದೇ ಸಣ್ಣ ರಿಯಾಕ್ಷನ್ ಸೀರಿಯಲಲ್ಲಿ ಕೊಟ್ಟರೆ ಒಂದು ಸ್ವಲ್ಪ ಕಾಣ್ಬೋದು, ಕಾಣದೇನೂ ಇರ್ಬೋದು. ಅದೇ ರಿಯಾಕ್ಷನ್ ಏನಾದರೂ ನಾಟಕದಲ್ಲಿ ಕೊಟ್ಟರೆ ಗೊತ್ತೂ ಆಗಲ್ಲ.
ಅದು ಕಾಣದೆ ಗೊತ್ತೂ ಆಗಲ್ಲ.
ಇಷ್ಟೇ ಸರ್, ಇನ್ನೇನು ಹೆಚ್ಚಿನ ವ್ಯತ್ಯಾಸ ಏನಿಲ್ಲ. ಎಲ್ಲ ಕಡೆ ಭಾಷೆ ಶುದ್ಧವಾಗಿರಬೇಕು, ಎಲ್ಲ ಕಡೆ ನೀವು ನಿಮ್ಮ ಸೋಲ್ ಪ್ಯೂರ್ ಆಗಿರಬೇಕು, ನೀವು ಪಾತ್ರಕ್ಕೆ ಒಕ್ಕೋಬೇಕು, ಪಾತ್ರ ನೀವು ಆಗಬೇಕು. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಡಿಫ್ರೆನ್ಸ್ ಇಲ್ಲ ಅಂತ ನನ್ನ ಒಪಿನಿಯನ್.
ಓ, ಆ್ಯಕ್ಟಿಂಗಲ್ಲಿ ಏನಾದರೂ ತೋರಿಸ್ಬೋದಾ ಡಿಫ್ರೆನ್ಸು?
ಇಲ್ಲ, ಕಷ್ಟ ಸರ್, ಕಷ್ಟ ಕಷ್ಟ ಅನ್ನೋದಕ್ಕಿಂತ ನಾವೆಲ್ಲ ಯಾವ ಥರ ಆ್ಯಕ್ಟರ್ಸ್ ಅಂದರೆ ನಮಗೆಲ್ಲ ಸೆಟ್ ಇರಬೇಕು, ಎದುರುಗಡೆ ಆರ್ಟಿಸ್ಟ್ ಇರಬೇಕು, ಆ್ಯಕ್ಷನ್ ಅನ್ಬೇಕು, ಆಗ ಏನು ಬೇಕಾದ್ರೂ ಮಾಡ್ತೀವಿ.
ಡೈಲಾಗ್ ಕೊಡಬೇಕು.
ಈಗ ನಿಮ್ಮ ಜೊತೆ ಫ್ರೀಯಾಗಿ ಕೂತ್ಕೊಂಡು ಮಾತಾಡ್ತಿರುವಾಗ ನೀವೇನೋ ತೋರಿಸಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ.
ಓಕೆ, ಬಟ್ ಜನರಿಗೆ ಗೊತ್ತಿದೆ. ಸುಮ್ಮನೆ ಒಂದು ಅದು ಸರ್ ಹೇಳ್ದಂಗೆ ಅಂದರೆ ವ್ಯತ್ಯಾಸಗಳು ಮಾಧ್ಯಮ ತಕ್ಕಂತೆ ವ್ಯತ್ಯಾಸಗಳು ಆಗ್ತಾನೆ ಹೋಗ್ತವೆ. ಸೊ ಇಷ್ಟೆಲ್ಲ ದಿನಗಳ ಕಾಲ ಕೆಲಸ ಮಾಡಿ ಸಿನಿಮಾಗಳಲ್ಲೂ ಮಾಡಿ ಈಗ ಒಂದು ತುಂಬ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂಥ ಸಿನಿಮಾ ಅದುವೇ ಸೆಪ್ಟೆಂಬರ್ ಹದಿಮೂರಕ್ಕೆ ಬಿಡುಗಡೆ ಆಗ್ತಿರುವಂಥ ವಿಕಾಸ ಪರ್ವ. ಸೊ ವಿಕಾಸ ಪರ್ವ ಸಿನಿಮಾನ ಸಿನಿಮಾದ ಪ್ರೊಡ್ಯೂಸರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ರೋಹಿತ್ ಅವರೇ?
ಸರ್, Vikaasaparva cinema producer Sameer ಅಂತ.
ಹ್ಞೂ,
ಬೇಸಿಕಲಿ ಅವರು ಬೆಂಗಳೂರಿಗಿಂತ ಜಾಸ್ತಿ ಉತ್ತರ ಭಾರತದಲ್ಲಿರ್ತಾರೆ, ಅಂದರೆ ಡೆಲ್ಲಿಲಿ ಜಾಸ್ತಿ ಇರ್ತಾರೆ ಅವರು. ನನಗೆ ತುಂಬ ಆತ್ಮೀಯವಾದ ಸ್ನೇಹಿತ ಅವರು. ಈ ಸಿನಿಮಾ ಕತೆನ ನನ್ನ ಹತ್ರ ನಿರ್ದೇಶಕರು ಮತ್ತು ಕಥೆ ಬರೆದಿರೋ ಲೇಖಕರು ಬಂದಾಗ, ಕತೆಗಾರರು ಬಂದಾಗ ನನಗೆ ಹೌದಲ್ವಾ, ಈ ಸಿನಿಮಾನ ಮಾಡೋದಕ್ಕೆ ನಾನು ಸಪೋರ್ಟ್ ಮಾಡಬೇಕಲ್ವಾ ಅಂತ ಅನ್ನಿಸ್ತು.
ಯಾಕೆ ಅನ್ನಿಸ್ತಮ್ಮ? ಕತೆ ಚೆನ್ನಾಗಿತ್ತು ಅಂತ.
ಕತೆ ಚೆನ್ನಾಗಿತ್ತು ಮತ್ತು ಪ್ರಸಕ್ತ ಸನ್ನಿವೇಶಕ್ಕೆ ನಿಜವಾಗ್ಲೂ ಕನೆಕ್ಟ್ ಆಗುವಂಥ ಕತೆ. ಇದನ್ನು ಸಿನಿಮಾ ಮಾಡಲೇಬೇಕು, ಯಾ ನಾವು ಮಾಡಿಲ್ಲ ಅಂದರೆ ಬೇರೆ ಯಾರಾದರೂ ಸರಿ ಮಾಡಲೇಬೇಕು ಅನ್ನೋ ಆಸೆ ನನ್ನ ಮನಸ್ಸಲ್ಲಿ ಆ ಕ್ಷಣಕ್ಕೆ ಬಂತು. ಸೊ ನಾವು ಯಾಕೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಪಾತ್ರ ಮಾಡ್ತೀನಿ ಅಂತ ನಂಗೆ ಗೊತ್ತಿರಲಿಲ್ಲ. ಅವ್ರು ಜಸ್ಟ್ ಬಂದು ಅಪ್ರೋಚ್ ಮಾಡಿದರು, ಹೌದಲ್ವ ಈ ಸಿನಿಮಾ ಆದರೆ ಚೆನ್ನಾಗಿರುತ್ತಲ್ವ ಅಂತ ನನಗೆ ಅನ್ನಿಸ್ತು. ಇಲ್ಲಿ ಬೆಂಗಳೂರಲ್ಲೇ ನನಗೆ ಗೊತ್ತಿರೋ ಅಂಥ ಫ್ರೆಂಡ್ಸು, ಸ್ವಲ್ಪ ಸಿನಿಮಾ ಬಗ್ಗೆ ಆಸಕ್ತಿ ಇರೋ ಅಂಥವ್ರು, ದುಡ್ಡು ಕಾಸು ಇಟ್ಕೊಂಡಿರೋ ಅಂಥವ್ರು, ಅವ್ರಿಗೆ ಒಂದು ಇಬ್ಬರಿಗೆ ಟ್ರೈ ಮಾಡಿದಾಗ ಯಾರು ಕತೆ ಚೆನ್ನಾಗಿಲ್ಲ ಅನ್ನಲಿಲ್ಲ, ಈ ಸಿನಿಮಾ ಮಾಡೋದು ಬೇಡ ಅನ್ನಲಿಲ್ಲ. ಮಾಡ್ತೀವಿ, ಮಾಡೋಣ, ಖಂಡಿತ ಮಾಡೋಣ ಅಂದರು. ಸ್ವಲ್ಪ ಪೋಸ್ಟ್ಪೋನ್ ಮಾಡಿದರು. ಅದು ಗೊತ್ತಲ್ಲ ನಿರ್ದೇಶಕರಿಗೂ ಪ್ಲಸ್ ಕತೆಗಾರರಿಗೂ ಒಂದು ಸಿನಿಮಾ ಮಾಡಬೇಕು ಅನ್ನೋ ತುಡಿತ ಎಷ್ಟಿರುತ್ತೆ ಅಂದರೆ, ನನಗೆ ತುಂಬ ಫಾಲೋ ಅಪ್ ಮಾಡೋಕ್ಕೆ ಶುರು ಮಾಡಿಬಿಟ್ರು.
ಹೌದು. ಹ್ಞೂ,
ತಕ್ಷಣ ನಾನು ನೋಡೋಣ ಅಂತ ಹೇಳಿ ನನ್ನ ಫ್ರೆಂಡ್ ಸಮೀರಿಗೆ ಫೋನಲ್ಲಿ ಕೇಳಿದೆ, ಈ ಥರ ಒಂದು ಕತೆ ಇದೆ, ಒಂದು ಸಿನಿಮಾ ಮಾಡ್ಬೋದಾ? ಅವರು ಏನು ಎತ್ತ ಎಲ್ಲ ಕೇಳಿದ್ರು, ಹೇಳಿದೆ. ತಕ್ಷಣ ಆನ್ the spot ಅವರು ಆಯ್ತು ಮಾಡಿ, go ahead, I am there ಅಂತ ಹೇಳಿ ಒಪ್ಕೊಂಡ್ರು. ಈ ಥರ ಶುರುವಾಗಿದ್ದ ಸಿನಿಮಾ ಇದು.
ಓಕೆ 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 ಆಮೇಲೆ ನೀವು ಆನ್ ಬೋರ್ಡಿಗೆ ಬಂದದ್ದು ಅಂದರೆ ನೀವೊಬ್ಬ ಇದರಲ್ಲಿ ಹೀರೋ ಆಗಿ ಬಂದದ್ದು?
ಹ್ಞೂ ಹ್ಞೂ ಹಾಂ, ಈ ಸಿನಿಮಾ ಓಕೆ ಆದ ತಕ್ಷಣವೇ ನಮ್ಮ ನಿರ್ದೇಶಕರಿಗೆ ಅವರು ಅಡ್ವಾನ್ಸ್ ಕೊಟ್ಟು ಗೋ ಹೆಡ್ ಆ್ಯಂಡ್ ನಿಮ್ಮ ಮುಂದಿನ ಕೆಲಸಗಳೇನಿದೆ ಶುರು ಮಾಡ್ಕೊಳ್ಳಿ, ಚಿತ್ರಕಥೆ ಮತ್ತು ಡೈಲಾಗ್ಸ್ ವರ್ಷನ್ ಎಲ್ಲ ಶುರು ಮಾಡ್ಕೊಳ್ಳಿ ಅಂತ ಹೇಳಿದ ತಕ್ಷಣ
ಹ್ಞೂ ಹ್ಞೂ
ವಿಶ್ರುತ್ ನಾಯಕ್ ಅಂತ ನಮ್ಮ ಸಿನಿಮಾದ್ದು ಕತೆ, ಚಿತ್ರಕತೆ, ಸಂಭಾಷಣೆ ಬರೆದಿರೋದು, ಪ್ಲಸ್ ಅನ್ಬರಸು ಅಂತ ಹೇಳಿ ಅವರು ಡೈರೆಕ್ಟ್ ಮಾಡಿರೋದು.
ಬರ್ದವ್ರು. ಹ್ಞೂ
ಅವರಿಬ್ರಿಗೂ ಏನು ಅನಿಸ್ತು, ಇಬ್ಬರು ಕೂತ್ಕೊಂಡು ಸರ್ ಈ ಪಾತ್ರನ ನೀವೇ ಮಾಡ್ಬೇಕು ಸರ್ ಅಂದರು. ಹೌದಾ, ಬಟ್ ನನಗೇನು ಹೇಳಿರಲಿಲ್ಲ, ನೀವ್ಯಾರ ನಿಮ್ಮ ನಿಮ್ಗೆ ಯಾರೋ ಬೇರೆ ಇದ್ದಾರೋ ಅಥವಾ ನೀವೇನೋ ಮಾಡ್ತೀರೋ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲ ಸರ್, ಇನ್ಫ್ಯಾಕ್ಟ್ ನಾವು ಬೇರೆ ನಾನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ವಿಶ್ರುತ್ ನಾಯಕ್ ಅವ್ರು ಹೇಳಿದರು. ನಾನೇ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ನಿಮ್ಮ ಹತ್ರ ಮಾತಾಡಿದ ಮೇಲೆ ಅವ್ರ ಜೊತೆ ನಾನು ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ದೆ.
ಓಕೆ.
ಸೊ ಅವ್ರಿಲ್ಲ ಸರ್, ಈ ಸಿನಿಮಾಕ್ಕೆ ನೀವೇ ಸೂಕ್ತ ಸರ್, ನನಗಿಂತ ನೀವು ಮಾಡಿದರೆ ಸಿನಿಮಾ ಚೆನ್ನಾಗಿರುತ್ತೆ, ಖಂಡಿತವಾಗ್ಲೂ ನೀವು ಮಾಡ್ತೀರಾ, ಮಾಡಬೇಕು ನೀವು ಅಂದರು. ಒಬ್ಬ ನಟನಾಗಿ ಯಾರೋ ಬಂದು ಇಲ್ಲ ನೀವು ಸಿನಿಮಾ ಮಾಡಿದ್ದು ನೀವೇ ಪಾತ್ರ ಮಾಡಬೇಕು ಅಂದಾಗ ಏನು ಮಾಡ್ತೀರಿ ನೀವಾದರೂ?
ಹ್ಞೂ
ಖಂಡಿತವಾಗ್ಲೂ ಆಯ್ತಪ್ಪ ಅಂತ ಸಂತೋಷದಿಂದ ಒಪ್ಕೊಂಡು ಸಿನಿಮಾ ಶುರು ಆಯಿತು. ಹ್ಞೂ
ಸೊ ಹಾಗೆ ಒಂದು ಸಿನಿಮಾ ಶುರುವಾದ ಕಥೆ ಇದು. ಈಗ ಸಿನಿಮಾ ಬಿಡುಗಡೆ ಆಗುವ ಕಥೆಯನ್ನು ನಾವು ಮಾತಾಡ್ತಾ ಇದ್ದೀವಿ. ಯಾಕಂದರೆ ಇದೇ ವಿಕಾಸ ಪರ್ವ ಈಗ ಇದೇ ಹದಿಮೂರನೇ ತಾರೀಕು, ಅಂದರೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸೊ ಬಿಡುಗಡೆಗೆ ಬೇಕಾದ ತಯಾರಿಗಳೆಲ್ಲವನ್ನು ಕೂಡ ಮಾಡ್ಕೋತಾ ಇದ್ದಾರೆ ಇಡೀ ತಂಡ. ಸರ್, ಒಂದು ಪ್ರಶ್ನೆ, ಆಲ್ಮೋಸ್ಟ್ ನಾನು ಕೊನೆ ಪ್ರಶ್ನೆ ಕೇಳ್ತಾ ಇದ್ದೀನಿ ನಿಮಗೆ. ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಏನೋ ಒಂದು ನೀರವ ವಾತಾವರಣ ಇತ್ತು, ಸ್ಮಶಾನ ಮೌನ ಕಾಡ್ತಾ ಇತ್ತು. ಅದಕ್ಕೆ ಭೀಮಾ ಮತ್ತು ಸ್ವಲ್ಪ ಈ ನಮ್ಮ ಕೃಷ್ಣಂ ಪ್ರಣಯ ಸಖಿ ಎರಡೂ ಬಂದು ಸ್ವಲ್ಪ ಸಣ್ಣದಾದ ಒಂದು ತರಂಗಗಳನ್ನ ಎಬ್ಬಿಸಿವೆ. ಓ, ನಮ್ಮ ಕನ್ನಡ ಸಿನಿಮಾಗಳನ್ನ ಜನ ನೋಡ್ತಾರೆ ಅಂತ ಒಂದು ಸ್ವಲ್ಪ ಆಶಾವಾದ ಹುಟ್ಕೊಂಡಿದೆ. ಬಟ್ ನಂಬರ್ ಆಫ್ ಸಿನಿಮಾಗಳಂದರೆ ಈಗ ಎರಡು ಸಿನಿಮಾಗಳು ಹಿಟ್ಟಾಗಿದೆ, ಬಟ್ ಆ ಎರಡು ಸಿನಿಮಾಗಳ ಜೊತೆಗೆ ಅಂದರೆ ಅದ್ರ ಹಿಂದೆ ಅದ್ರ ಮುಂದೆ ಅದ್ರ ಜೊತೆಗೆ ಬಂದಿರುವಂಥ ಸಿನಿಮಾಗಳು ನೋಡಿದ್ರೆ ಒಂದು ಇಪ್ಪತ್ತೈದು ಸಿನಿಮಾಗಳು ರಿಲೀಸ್ ಆಗಿದೆ. ಆ ಇಪ್ಪತ್ತೈದು ಸಿನಿಮಾ ಅಂದರೆ ಇಪ್ಪತ್ತ್ಮೂರು ಸಿನಿಮಾಗಳು ಅಲ್ಲಿ ಓಡ್ತಾ ಇಲ್ಲ, ಇವು ಎರಡು ಸಿನಿಮಾಗಳು ಓಡ್ತಾ ಇರೋದು ಅಂತ ಗೊತ್ತಾಗುತ್ತೆ. ಸೊ ಇಂಥದ್ರಲ್ಲಿ ಒಬ್ಬ ನಿರ್ದೇಶಕನಿಗೆ, ಒಬ್ಬ ನಟನಿಗೆ, ಒಬ್ಬ ನಿರ್ಮಾಪಕನಿಗೆ ಹೇಗೆ ಧೈರ್ಯ ಬರುತ್ತೆ ಅನ್ನೋ ಪ್ರಶ್ನೆ.
ಹ್ಞೂ ಸರ್, ಇದಕ್ಕೆ ಯಾವ ಥರ ಎಕ್ಸ್ಪ್ಲನೇಷನ್ ಕೊಡ್ಬೇಕು ನಾನಂದರೆ, ಇದು ಜಗತ್ತಿನ ನಿಯಮ ಅಲ್ವಾ ಸರ್?
ಹ್ಞೂ ಹ್ಞೂ
ಈಗ ಒಂದು ವರ್ಷಕ್ಕೆ ಯು ಪಿ ಎಸ್ ಸಿ ಎಷ್ಟು ಹುಡುಗರು ಬರೀತಾರೆ, ಬೇಕಾದಷ್ಟು ಜನ ಆಸ್ಪಿರೆಂಟ್ಸ್ ಇರ್ತಾರೆ, ಕಷ್ಟಪಟ್ಟು ಹಗಲು ರಾತ್ರಿ ಓದಿ ಎಕ್ಸಾಮ್ ಬರೀತಾರೆ.
ಹ್ಞೂ ಹ್ಞೂ ಹೌದು
ಕೆಲವರಿಗೆ ಕ್ವಾಲಿಟಿ ಇದ್ದು ಅವರು U P S C clear ಮಾಡೋ ಅಂಥ ಕ್ವಾಲಿಟಿ ಇದ್ದವರು ಕೂಡ ಆವತ್ತಿನ ದಿನಕ್ಕೆ ಎಕ್ಸಾಮ್ ಬರೆಯುವಾಗ ಏನೋ ಸಮಸ್ಯೆ ಆಗುತ್ತೆ, ಆಗಲ್ಲ.
ಹೌದು
ಸೊ ಎಷ್ಟೋ ಜನ ಬರೆದಿರ್ತಾರೆ, ಅದರಲ್ಲಿ ಒಂದು ಪರ್ಸೆಂಟು ಎರಡು ಪರ್ಸೆಂಟು ಕ್ವಾಲಿಫೈ ಆಗ್ತಾರೆ, ಎರಡು ಪರ್ಸೆಂಟು ಆಗಲ್ಲ, ಕ್ವಾಲಿಫೈ ಆಗ್ತಾರೆ. ಇದು ಪ್ರತಿಯೊಂದು ವಿಷಯದಲ್ಲೂ ಇದೆ. ನಾವು ಸಿನಿಮಾ ಅಂದ ತಕ್ಷಣ ಅದನ್ನ ಗ್ಲೋರಿಫೈ ಮಾಡೋದು ಜಾಸ್ತಿ. ನಾನು ಆಗಲೇ ಹೇಳ್ದಂಗೆ ಬಣ್ಣದ ಪ್ರಪಂಚ ಎಲ್ಲವನ್ನೂ ವೈಭವೀಕರಿಸಬೇಕು ಅಂತ ಹೋಗ್ತೀವಿ ನಾವು. ಈಗ ಸಿಂಪಲ್ ಸರ್, ಬೆಂಗಳೂರಲ್ಲಿ ಎಷ್ಟು ಜನ ಹೋಟ್ಲ್ ಉದ್ಯಮ ಶುರು ಮಾಡಿಲ್ಲ, ಎಷ್ಟು ಜನ ಫೇಲ್ಯೂರ್ ಆಗಿಲ್ಲ. ಸಕ್ಸಸ್ ಅನ್ನೋದು ಯಾವುದೇ ರಂಗದಲ್ಲೂ ಕೂಡ ಪರ್ಸೆಂಟೇಜ್ ವೈಸೇ ಆಗೋದದು. ಶುರು ಮಾಡೋರೆಲ್ಲ ಈ ಸಕ್ಸಸ್ಫುಲ್ ಆಗಿ ದೊಡ್ಡ ಉದ್ಯಮಿಗಳಾಗಲ್ಲ, ಅಥವಾ ಸಿನಿಮಾ ರಂಗಕ್ಕೆ ಬಂದವರೆಲ್ಲ ದೊಡ್ಡ ಹೀರೋಗಳು ಅಥವಾ ದೊಡ್ಡ ಸಕ್ಸಸ್ಫುಲ್ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ರೇಟ್, ಒಂದು ಪರ್ಸೆಂಟೇಜ್ ಅಂತ ಇದ್ದೇ ಇರುತ್ತೆ, ಒಂದು ಸಾಧ್ಯತೆ ಅಂತಿರುತ್ತೆ. ಆ ಸಾಧ್ಯತೆಗೆ ನಮ್ಮನ್ನು ನಾವು ಒಡ್ಕೊಳ್ಳಿಲ್ಲ ಅಂದರೆ ಮತ್ತೆ ನಾವು ಏನು ಸಾಧಿಸಕ್ಕೆ ಸಾಧ್ಯ ಜೀವನದಲ್ಲಿ?
ಕರೆಕ್ಟ್.
ಸೊ ಪ್ರತಿಯೊಬ್ಬ ನಿರ್ದೇಶಕ ಅಥವಾ ನಿರ್ಮಾಪಕನು ಸಿನಿಮಾ ಮಾಡೋದು ಆ ಒಂದು ಸಾಧ್ಯತೆ.
ಕೊರತೆಯನ್ನು ಭರವಸೆಯನ್ನಾಗಿಸ್ಕೊಂಡು ಇದು ನಮ್ಮಿಂದ ಸಾಧ್ಯ ಅನ್ನೋ ಒಂದು ಅಗಾಧವಾದ ಕಾನ್ಫಿಡೆನ್ಸಿಂದ ಸಿನಿಮಾ ಮಾಡ್ತಾರೆ. ನಾನೊಬ್ಬ ಟ್ರೈನರ್ ಆಗಿರೋದ್ರಿಂದ ಹೇಳ್ತೀನಿ ಸರ್, ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ಅದು ಹಂಡ್ರೆಡ್ ಪರ್ಸೆಂಟ್ ಆ ಕಾನ್ಫಿಡೆನ್ಸಲ್ಲಿ ಎಲ್ಲೂ ಕೂಡ ನ್ಯೂನತೆಗಳು ಕಾಣಲಿಲ್ಲ ಅಂದರೆ, ಸೆಕೆಂಡ್ ಸ್ಕೂಲ್ ಆಫ್ ಥಾಟ್ಗೆ ಹೋಗಿ ಇದಾಗುತ್ತೋ ಇಲ್ವೋ ಅನ್ನೋ ಅನುಮಾನ ಇಲ್ಲ ಅಂದರೆ ನೀವು ಅಂದ್ಕೊಂಡಿದ್ದಾಗತ್ತೆ.
ಹ್ಞೂ ಹ್ಞೂ
That is law of attraction. But ಏನಾಗುತ್ತೆ, ಕೆಲವರು ಮಾಡ್ತಾ ಮಾಡ್ತಾ ಈ ತೊಂದರೆಗಳು ಅದು ಇದೆಲ್ಲ ಬರೋದು ನೋಡ್ಬಿಟ್ಟು ಸ್ವಲ್ಪ ಕೆಲವರು ಆಗೋದಕ್ಕಿಂತ ಮುಂಚೆನೇ ಸೋತ್ವಿ ಅಂತ ಒಪ್ಕೊಂಡಿರ್ತಾರೆ, ಇನ್ನು ಕೆಲವರು ಸೋಲ್ಬೋದೇನೋ ಅನ್ನೋ ಫೀಲ್ ಕಾಡೋಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಸೋತವ್ರು ಸೋಲ್ತಾ ಇದ್ದಾರೆ, ಗೆಲ್ಲೋರು ಗೆಲ್ತಾ ಇದ್ದಾರೆ. ಮತ್ತು ಇಲ್ಲಿ ಸೋಲು ಗೆಲುವು ಎರಡೂ ಯಾರ ಕೈಲೂ ಇಲ್ಲ ಅನ್ನೋದು ಅಷ್ಟೇ ಸತ್ಯ. ಆಮೇಲೆ ಪ್ರೇಕ್ಷಕ ಸರ್, ಪ್ರೇಕ್ಷಕ ಪ್ರಭು, ಅವ್ರು ಯಾವಾಗ ಏನು ಬಯಸ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನೀವು ಕೊಟ್ಟಿದ್ದೆಲ್ವೂ ಅವ್ರು ಒಪ್ಕೋಬೇಕು ಅಂತಲೂ ಇಲ್ಲ ಅಲ್ವಾ? ಅವ್ರಿಗೆ ಬೇಕಾಗಿದ್ದೇನು ಅಂತ ಅವ್ರಿಗೆ ಹೇಳೋಕ್ಕೂ ನಮಗೆ ಸಿಗಲ್ಲ. ಸೊ ನಾವು ಕೊಡ್ತಾ ಹೋಗ್ತೀವಿ, ಅವ್ರು ಕೆಲವೊಂದು ಒಪ್ಕೋತಾ ಹೋಗ್ತಾರೆ, ಕೆಲವೊಂದು ಒಪ್ಪಲ್ಲ ಅಷ್ಟೇ. ಅದನ್ನು ಒಪ್ಕೊಳ್ಳೋ ಅಂತ ಮನೋಸ್ಥೈರ್ಯ ಮತ್ತು ಮನಸ್ಸು ನಮಗಿರ್ಬೇಕಷ್ಟೆ.
ಬಹುಶಃ ಬೇರೆ ಯಾರು ಕೇಳಿದ್ರು ಇಷ್ಟು ಸಮರ್ಪಕ ಉತ್ತರ ಸಿಗ್ತಿರಲಿಲ್ಲ ಅನ್ಸುತ್ತೆ. ಅದಕ್ಕೆ ಸಿಕ್ಕಿರೋದಕ್ಕೆ ಏನು ಕಾರಣ ಅಂದರೆ ಎರಡು ಕಾರಣ ಇದೆ. ಒಂದು, ಸಿನಿಮಾ ನೋಡಿ ಧಾರಾವಾಹಿ ಲೋಕದಲ್ಲಿ ಇದ್ದು ಬಂದು ಬಂದದ್ದೊಂದಾದರೆ ಅವ್ರು ಟ್ರೈನರ್ ಆಗಿರೋದು ಕೂಡ ಒಂದು ಕಾರಣ. ಸೊ ರೋಹಿತ್ ಅವ್ರು ಹೇಳ್ದಂಗೆ ನಾವು ಕೊಡ್ತಾ ಹೋಗ್ತೀವಿ, ಅವ್ರಿಗೆ ಯಾವ್ದು ಇಷ್ಟ ಅದನ್ನು ತಗೋತಾರೆ, ಉಳಿದಿದ್ದೆಲ್ಲ ಅವ್ರು ಇಗ್ನೋರ್ ಮಾಡ್ತಾ ಹೋಗ್ತಾರೆ, ಬೇಡ ಬೇಡ ಮುಂದೆ ಹೋಗಲಿ ಅಂತ ಹೇಳಿ. ಬಫೆ ಇದ್ದಾಗ ಕೂಡ ನಾವೆಲ್ಲವನ್ನೂ ತಿನ್ನಲ್ಲ ಅಲ್ವಾ? ಹಾಗೆ ಅಥವಾ ಸರ್ವರ್ ಬಂದು ಕೇಳಿದಾಗ, ವೇಟರ್ ಬಂದು ಕೇಳಿದಾಗ ಏನು ಬೇಕು ಅಂದಾಗ ಅವನು ಇಷ್ಟು ಲಿಸ್ಟ್ ಹೇಳ್ತಾನೆ, ನಾವು ಯಾವುದೋ ಒಂದು ಹೇಳ್ತೀವಿ.
ಒಂದು ಹೇಳ್ತೀವಿ.
ಸೊ ಹಾಗೆ
ಆಮೇಲೆ ಕೆಲವು ಸಲ ಕೇಳ್ತೀವಿ, ತಿಂತಾ ಇದ್ದವ್ರನ್ನ ಪಕ್ಕದಲ್ಲಿ ಚೆನ್ನಾಗಿದೆ ಅಂತ ಕೇಳ್ತೀವಿ.
ಹ್ಞೂ
ಅವ್ರು ಚೆನ್ನಾಗಿದೆ ಅಂದಾಗ ನಮಗೊಂದು ಇಂಟ್ರೆಸ್ಟ್ ಬರುತ್ತೆ. ಸಿನಿಮಾನೂ ಹಾಗೆ, ಮೊದಲೋಗಿ ನೋಡಿದವ್ರು ಚೆನ್ನಾಗಿದೆ ಅನ್ನೋ ಒಪಿನಿಯನ್ ಕೊಟ್ಬಿಟ್ರೆ ಚೆನ್ನಾಗಿ ಆಗ್ತಾ ಹೋಗುತ್ತೆ ಸರ್. ಇವತ್ತಿಗೂ ಹೇಳ್ತೀನಿ, ವರ್ಡ್ ಆಫ್ ಮೌತ್ ಪಬ್ಲಿಸಿಟಿಗಿರೋ ತಾಕತ್ತು ಪ್ರಪಂಚದಲ್ಲಿ ಯಾವುದೇ ಪಬ್ಲಿಸಿಟಿ ವಿಧಾನಕ್ಕೂ ಇಲ್ಲ. ಸೊ ಆ ವರ್ಡ್ ಆಫ್ ಮೌತ್ ಪಬ್ಲಿಸಿಟಿ ಜನ ಕೊಡೋದು ಅವ್ರಿಗೆ ಇಷ್ಟ ಆದಾಗ ಮಾತ್ರ. ಸೊ ಜನಕ್ಕೆ ಇಷ್ಟ ಆಗೋ ಥರ ಸಿನಿಮಾ ಮಾಡೋದು ನಮ್ಮ ಕರ್ತವ್ಯ.
ಕರ್ತವ್ಯ.
ಆಗುತ್ತೋ ಬಿಡುತ್ತೋ ಅದು ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇದೇ ನಗ್ನ ಸತ್ಯ.
Okay, so that's the reality. ನಿಮ್ಮ ಸಿನಿಮಾದಲ್ಲಿ ವಿಶ್ರುತ್ ನಾಯಕ್ ಅವರು ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದಿದ್ದಾರೆ, ಅನ್ಬು ಅರಸ್ ಅವರು ಇದು ನಿರ್ಮ ನಿರ್ದೇಶನ ಮಾಡಿದ್ದಾರೆ ಮತ್ತು ಸಮೀರ್ ಅನ್ನೋರು ಇದರ ನಿರ್ಮಾಪಕರು, ನಿಮ್ಮ ಸ್ನೇಹಿತರು.
ಪ್ರೊಡ್ಯೂಸರ್ ಸರ್.
ಇನ್ನು ಈ ನಿಮ್ಮ ಜೊತೆಗೆ ಹೀರೋಯಿನ್ ಆಗಿ ಮಾಡಿದಂಥವ್ರು ಅವ್ರ ಹೆಸರು ಏನು ಮತ್ತು ಅವ್ರ ಬಗ್ಗೆ ಹೇಳ್ಬೋದಾ?
ಸರ್, ಇದರಲ್ಲಿ ಬೇಸಿಕಲಿ ಹೇಳ್ಬಿಡ್ತೀನಿ ನಾನು. ಈಗ ಒಂದು ಪರ್ಸೆಪ್ಷನ್ ಇದೆ. ನಾನು ತುಂಬ ಸಲ ಇದನ್ನು ಕೆಲವು ಕಡೆ ಹೇಳಿದೆ, ಇವತ್ತು ನಿಮ್ಮ ಹತ್ರ ಹೇಳೋಂಥ ಒಂದು ಅವಕಾಶ ಸಿಕ್ಕಿದ್ದು ನನಗೆ. ಹೀರೋ ಅಂದರೆ ಜನಗಳ ಪರ್ಸೆಪ್ಷನ್, ಎಸ್ಪೆಷಲಿ ಇಂಡಸ್ಟ್ರಿಲಿ ಇರ್ಬೋದು ಅಥವಾ ಹೊರಗಡೆ ಇರ್ಬೋದು, ಬೇರೆ ಇದೆ. ಹೀರೋ ಅಂದರೆ ಕಥಾನಾಯಕ. ಒಂದು ಕತೆಗೆ ಸಮರ್ಪಕವಾಗಿ ಯಾರು ಒಪ್ತಾನೋ ಅವನು ಆ ಕತೆಗೆ ನಾಯಕ. ಸೊ ಈ ಕತೆಗೆ ನಾನು ಒಪ್ಪಿದ್ದೀನಿ, ನಾನು ಕಥಾನಾಯಕ ಅಷ್ಟೇ. ಬಟ್ ನಮ್ಮಲ್ಲಿ ಹೀರೋ ಅಂದರೆ ಏನೋ ಅನ್ನೋ ಒಂದು ಫೀಲಿಂಗ್ ಇದೆಯಲ್ಲ, ಅದು ನಮ್ಮ ಸಿನಿಮಾದಲ್ಲಿ ಇಲ್ಲ. ಸೊ ಒಂದು ಸಂಪೂರ್ಣವಾದ ಕತೆ ಇದೆ, ಆ ಕತೆಗೆ ಒಂದು ಪಾತ್ರ ಬೇಕಿತ್ತು, ಆ ಪಾತ್ರ ನಾಯಕನ ಪಾತ್ರ, ಕಥಾನಾಯಕನ ಪಾತ್ರ ಆಗಿತ್ತು, ಆ ಪಾತ್ರ ನಾನು ನಿರ್ವಹಿಸ್ತಾ ಇದ್ದೀನಿ. ಅದೇ ಥರ ಸ್ವಾತಿ ಅಂತ ಅವರು ಕೂಡ ತುಂಬ ಸೀರಿಯಲ್ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಅವರು ಈ ಪರ್ಟಿಕ್ಯುಲರ್ ಸಿನಿಮಾಗೆ ನನ್ನ ಪೇರಾಗಿ ಮಾಡ್ತಿದ್ದಾರೆ. ಸೊ ಅವರು ಆಟೋಮೆಟಿಕ್ಕಾಗಿ ಈ ಕಥಾನಾಯಕಿ ಆಗ್ತಾರೆ. ಜೊತೆಗೆ ಅಶ್ವಿನ್ ಹಾಸನ್ ಇದ್ದಾರೆ, ನಿಶಿತಾ ಗೌಡ ಇದ್ದಾರೆ, ಕುರಿ ರಂಗ ಇದ್ದಾರೆ. ಇದೆ ಅತಿ ಜಾಸ್ತಿ ಪಾತ್ರಗಳು ಇಲ್ಲ ನಮ್ಮ ಸಿನಿಮಾದಲ್ಲಿ. ಸಿನಿಮಾ ಪೂರ್ತಿ ಓಡಾಡೋಂಥ ಕೆಲವು ಪಾತ್ರಗಳು, ಒಂದು ಎಂಟು ಹತ್ತು ಪಾತ್ರಗಳಿದ್ದಾವೆ.
ಹ್ಞೂ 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 ರೋಹಿತ್ ಅವ್ರು ಹೇಳಿದ್ದು ನನಗೊಂದು ಅಂದರೆ ಅದ್ರಲ್ಲಿ ಏನು ಅರ್ಥ ಇದೆ ಅಂತಂದರೆ, ಬಹುಶಃ ಒಂದು ಮೀನಿಂಗ್ ಅವ್ರು ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತಂದರೆ, ಈ ನಾಯಕನ ಪಾತ್ರ ಏನಿದೆ, ಕಥಾನಾಯಕನ ಪಾತ್ರ, ರೆಗ್ಯುಲರ್ ಕಥಾನಾಯಕ ಪ ನಮ್ಮ ಸಿನಿಮಾಗಳಲ್ಲಿ ಕಥಾನಾಯಕ ನಮ್ಮ ಹೀರೋ ಹೆಂಗಿರ್ತಾನೆ ಅಂದರೆ, ಅವನು ಒಳ್ಳೆ ಫೈಟರ್ ಆಗಿರ್ತಾನೆ, ಅವನು ಒಳ್ಳೆ ಡ್ಯಾನ್ಸರ್ ಆಗಿರ್ತಾನೆ, ಅವ್ನು ಡೈಲಾಗು ಚೆನ್ನಾಗಿ ಹೊಡಿತಾನೆ, ಅವ್ನು ಲವ್ ಚೆನ್ನಾಗಿ ಮಾಡ್ತಾನೆ, ಅವ್ನು ಒಳ್ಳೆ ಮಗ ಆಗಿರ್ತಾನೆ, ಒಳ್ಳೆ ತಂದೆ ಆಗಿರ್ತಾನೆ, ಅವನು ಎಲ್ಲವೂ ಚೆನ್ನಾಗಾಗಿರ್ತಾನೆ. ಅವನ ಹತ್ರ ನೀವು ಫಾಲ್ಟ್ ಹುಡುಕೋಕ್ಕೆ ಆಗಲ್ಲ. ಅವನು ಅವನು ಕಾಮಿಡಿನೂ ಚೆನ್ನಾಗಿ ಮಾಡ್ತಾನೆ, ಎಲ್ಲವನ್ನೂ ಚೆನ್ನಾಗಿ ಮಾಡ್ತಾನೆ. ಬಟ್ ಮನುಷ್ಯರ ಹಂಗಿರೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ನಾರ್ಮಲ್ ಮನುಷ್ಯನ ಹತ್ರ ಗ್ರೇ ಏರಿಯಾಗಳಿದ್ದೇ ಇರ್ತವೆ. ಅವ್ನು ಒಳ್ಳೆ ಮಗ ಆಗಿಲ್ಲದೆ ಇರ್ಬೋದು, ಆದರೆ ಒಳ್ಳೆ ಗಂಡ ಆಗಿರ್ಬೋದು, ಓಕೆ, ಒಳ್ಳೆ ಎಂಪ್ಲಾಯ್ ಆಗಿರ್ಬೋದು, ಆದರೆ ಮನೆಗೆ ಕರೆಕ್ಟಾಗಿ ಬಲ್ ಬರದೇ ಇರ್ಬೋದು.
ಎಸ್, ಎಕ್ಸಾಕ್ಟ್ಲಿ,
ಈ ಥರದ್ದು ಎಲ್ಲ ಒಂದಷ್ಟು ಗ್ರೇ ಏರಿಯಾಗಳೇ ಇರ್ತವೆ. ನಾವೆಲ್ಲರನ್ನೂ ಒಪ್ಸೋಕೆ ಹೋದರೆ ನಾವು ಮನುಷ್ಯರ ಉಳಿಯಲ್ಲ, ನಾವು ನಮ್ಗೆ ಸಾಧ್ಯನೂ ಇಲ್ಲ ಅದು. ಸೊ ಆದರೆ ಈ ಪಾತ್ರ ಅಂದರೆ ವಿಷಯ ಏನಂದರೆ ಈ ಪಾತ್ರ ಹಂಗಿಲ್ಲ ಅನ್ನೋದು ಹೇಳ್ತಾ ಇದ್ದಾರೆ ಅವರು.
ಖಂಡಿತ ಹಂಗಿಲ್ಲ. ಈ ಪಾತ್ರ ಅದೇ ಹೇಳಿದ್ನಲ್ಲ ಸರ್ ನಾನು, ಈ ಪಾತ್ರದಲ್ಲಿ ನಿಮಗೆ ಸಿನಿಮಾ ನೋಡ್ತಾ ಇವನು ವಿಲನ್ನು ಅಂತ ಅನ್ಸ್ಬಿಡುತ್ತೆ, ನನ್ನ ನೋಡಿ ಬೇರೆ ಕನೆಕ್ಟ್ ಆಗ್ತಾರೆ. ಈ ಆಮೇಲೆ ನೋಡಿದಾಗ ಹೌದಲ್ವಾ ಇವನು ವಿಲನ್ ಅಲ್ಲ, ಇವನು ಒಳ್ಳೆಯವನು ಅನ್ಸುತ್ತೆ. ಈ ಇದು ನಿಜವಾಗ್ಲೂ ಈ ಪಾತ್ರ ಸರಿಯಾಗಿ ಅನ್ ಅನಿಸುತ್ತೆ. ಇದು ಇದು ಈ ಪಾತ್ರ. ಸೊ ಆ ಪಾತ್ರಕ್ಕೆ ನಾನು ಸೂಟ್ ಆಗಿದ್ದೀನಿ ಅಂತ ಈ ಪಾತ್ರದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ.
ಸೊ ಪಾ
ಆಮೇಲೆ ಈ ಈ ಸಿನಿಮಾಗೆ ನಾನು ನಾಯಕ ನಟನಾಗಿ ಆ್ಯಕ್ಟ್ ಮಾಡಿದ್ದೀನಿ ಅಂತ ಅರ್ಥ ನೆಕ್ಸ್ಟ್ ಬೇರೆ ಪಾತ್ರಗಳು ಬಂದರೆ ಮಾಡಲ್ಲ ಅಂತಲ್ಲ. ನಾನು ಸದಾ ಅದಕ್ಕೆ ಸಿದ್ಧ, ಸದಾ ನಾನು ಓಪನ್. ನಾನು ಯಾವುದೇ ಥರದ ಪಾತ್ರಗಳು ಬಂದರೂ ಆ ಪಾತ್ರಗಳಿಗೆ ನನ್ನನ್ನು ನೋಡಿಕೊಂಡು ನ್ಯಾಯ ಸಲ್ಲಿಸೋಕ್ಕೆ ನಾನು ಸದಾ ಸಿದ್ಧ. ಅದೊಂದು ಪರ್ಸೆಪ್ಷನ್ ಇದೆ ನಮ್ಮಲ್ಲಿ. ಒಂದ್ಸಲ ಯಾವುದೋ ಸಿನಿಮಾದಲ್ಲಿ ಹೀರೋ ಆಗ್ಬಿಟ್ರು ಅಂದ್ರೆ ಅವ್ರು ಬೇರೆ ಪಾತ್ರ ಮಾಡಲ್ಲ ಅಂತ ಖಂಡಿತವಾಗ್ಲೂ ಇಲ್ಲ. ನಾನು ಏನು ಕೆಲಸ ಮಾಡ್ತಿದ್ದೆ ಎಲ್ಲವನ್ನೂ ಮುಂದುವರ್ಸ್ಕೊಂಡು ಹೋಗ್ತೀನಿ. ಜೊತೆಗೆ ಒಂದು ಸಿನಿಮಾ ಮಾಡಿದ್ದೀನಿ. ಇನ್ನೂ ಸಿನಿಮಾದಲ್ಲಿ ಯಾವುದೇ ಥರದ ಪಾತ್ರಗಳು ಬಂದರೂ ಕೂಡ I am always there.
Rohit ಅವ್ರ ಜೊತೆಗೆ ಸಂವಾದ ಮುಗಿಸೋಕ್ಕಿಂತ ಮುಂಚೆ ಅವರ ವ್ಯಕ್ತಿತ್ವದ ಇನ್ನೊಂದು ಭಾಗ ಇದೆ, ಭಾಳಷ್ಟು ಜನರಿಗೆ ಅದು ಗೊತ್ತಿಲ್ಲದೇ ಇರಬಹುದು. ಅವರೊಬ್ಬ ನಟ ಅಂತ ತುಂಬ ಜನರಿಗೆ ಗೊತ್ತಿದೆ, ಆದರೆ ಅವರೊಬ್ಬ ಕಾರ್ಪೊರೇಟ್ ಟ್ರೈನರ್ ಕೂಡ ಹೌದು. ಎನ್ ಎಲ್ ಪಿ ಪ್ರೋಗ್ರಾಮ್ಗಳ trainer, neuro linguistic programs programming ಅದರ ಒಂದು ಟ್ರೈನರ್ ಕೂಡ ಹೌದು.
Programming.
ಸೊ ಅದನ್ನು ಕೂಡ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ ನೀವು.
ಹೌದು ಸರ್.
ಓಕೆ, ಅದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಏನಂತ ಅನ್ನೋದು?
ಸರ್, ನಮ್ಮ ದೇಶದಲ್ಲಿ ಈ ಎನ್ ಎಲ್ ಪಿ ಬಗ್ಗೆ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ಎನ್ ಎಲ್ ಪಿ ಒಂದು ತುಂಬ ಅದ್ಭುತವಾದ ಪ್ರಾಕಾರ. N L P neuro linguistic programming ಅಂದರೆ ಏನಂದರೆ, ನಿಮಗೆ ಸರಳವಾಗಿ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ, ಒಂದು ರೂಮಲ್ಲಿ ಫಾರ್ ಎಕ್ಸಾಂಪಲ್ ಈ ಹಾಲಲ್ಲಿ ತುಂಬ ಕಡೆ ಲೈಟ್ಗಳು ಉರಿತಾ ಇದೆ. ಯಾವುದೋ ಒಂದು ಸ್ಪೆಸಿಫಿಕ್ ಲೈಟ್ ಆಫ್ ಮಾಡಬೇಕು ಅಂದರೆ ನೀವೇನು ಮಾಡಬೇಕು? ಯಾವ ಸ್ವಿಚ್ಚಿಗೆ ಕನೆಕ್ಟ್ ಆಗಿದೆಯೋ ಅದೇ ಸ್ವಿಚ್ ಆಫ್ ಮಾಡಬೇಕು.
ಹೌದು.
ಇನ್ನೊಂದು ಲೈಟ್ ಆನ್ ಮಾಡಬೇಕು ಅಂದರೆ ಅದಕ್ಕೆ ಸಂಬಂಧಪಟ್ಟ ಸ್ವಿಚ್ಚೇ ಆನ್ ಮಾಡಬೇಕು. ಅದು ಕನೆಕ್ಷನ್ ಹಂಗಿರುತ್ತೆ. ನಮ್ಮ ಬ್ರೈನ್ ಕೂಡ, ನಮ್ಮ ಮೈಂಡ್, ನಮ್ಮ ಬ್ರೈನ್ ಏನಿದೆ, ನಮ್ಮ ಮೈಂಡ್ ಏನಿದೆ, ಅದು ಕೂಡ ಕೆಲವು ಫೀಲಿಂಗ್ಸ್ ಜೊತೆ ಆ ಥರ ಕನೆಕ್ಷನಲ್ಲಿರುತ್ತೆ. ಸುಮಾರು ಸಲ ನಮಗೇನಾಗುತ್ತೆ, ಈ ಥರದ್ದು ಕೆಲವು ನಮಗೆ ಅನ್ವಾಂಟೆಡ್ ಅನ್ಪ್ಲೆಸೆಂಟ್ ಫೀಲಿಂಗ್ಸ್ಗಳೆಲ್ಲ ಬಂದಾಗ ಕೆಲವು ರಾಂಗ್ ಏರಿಯಾದೆಲ್ಲ ಸ್ವಿಚ್ ಆನ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಏನಾಗುತ್ತೆ, ನಮ್ಮ ವ್ಯಕ್ತಿತ್ವದ ಮೇಲೆ ಬೇರೆ ಥರ ಪರಿಣಾಮ ಬೀರುತ್ತೆ. ಅಂದರೆ ನಮ್ಮ ಎಲ್ಲ ಸಾಧ್ಯತೆಗಳನ್ನು ಎಲ್ಲೋ ಒಂದು ಕಡೆ ಹಿಡಿದಿಟ್ಟಿರುತ್ತೆ.
ಸೊ ಎನ್ ಎಲ್ ಪಿ ಏನು ಮಾಡುತ್ತೆ ಅಂದರೆ, ಎಲ್ಲಿ ಯಾರಿಗೆ ಯಾವ ಏರಿಯಾದಲ್ಲಿ ಸಮಸ್ಯೆ ಇದೆ ಅನ್ನೋದನ್ನು ನಾವು ನಮ್ಮ ಟ್ರೈನಿಂಗ್ಗಳ ಮುಖಾಂತರ, ಕೌನ್ಸಿಲಿಂಗ್ಗಳ ಮುಖಾಂತರ ಅದನ್ನು ಕಂಡುಹಿಡಿದು ಆ ಪರ್ಟಿಕ್ಯುಲರ್ ಸಮಸ್ಯೆಗಳನ್ನು ಬಗೆಹರಿಸೋ ಒಂದು ಅದ್ಭುತವಾದ ಪ್ರಕಾರ ಅದೇ ಎನ್ ಎಲ್ ಪಿ ಅಂದರೆ.
ಹ್ಞೂ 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 ಹ್ಞೂ
ಎನ್ ಎಲ್ ಪಿಲಿ ಒಂದು ಸಬ್ಜೆಕ್ಟ್ ಇದೆ ಸರ್, ತುಂಬ ಅದ್ಭುತವಾದ ಸಬ್ ಸಬ್ಜೆಕ್ಟ್ ಅದು ಸೈಕೋ ನ್ಯೂರೋ ಇಮ್ಯುನಾಲಜಿ ಅಂತ ಕರಿತೀವಿ ನಾವು.
ಓಕೆ
ಈಗ ಇಮ್ಯುನೈಸೇಷನ್ ಅಂದರೆ ಎಲ್ರಿಗೂ ಗೊತ್ತು, ಶರೀರಕ್ಕೆ ಕೆಲವು ರೋಗಗಳು ಬರದೇ ಇರೋ ಹಾಗೆ ಫಸ್ಟೇ ತಗೊಳ್ಳೋ ಅಂಥ ಒಂದು ಚುಚ್ಚುಮದ್ದುಗಳು, ಇಂಜೆಕ್ಷನ್ಸ್.
ಓಕೆ ರೋಗ ನಿರೋಧಕ ಚುಚ್ಚುಮದ್ದುಗಳು. ಹ್ಞೂ ಹಾಂ, ವ್ಯಾಕ್ಸಿನ್ಸ್.
ಈಗ ಕೋವಿಡ್ ನೈನ್ಟೀನ್ಗೆ ವ್ಯಾಕ್ಸಿನ್ಸ್ ಕೋವಿಡ್ ನೈನ್ಟೀನ್ಗೆ ತೊಗೊಂಡಿದ್ದೀವಿ ನಾವೆಲ್ಲ. ಚಿಕ್ಕ ಹುಡುಗರಾಗಿದ್ದಾಗ ಮೀಸಲ್ಸ್ಗೆ ತೊಗೊಂಡಿದ್ದೀವಿ, ಚಿಕನ್ ಪಾಕ್ಸ್ಗೆ ತೊಗೊಂಡಿದ್ದೀವಿ, ಪೋಲಿಯೋಗೆ ತೊಗೊಂಡಿದ್ದೀವಿ, ಪೋಲಿಯೋ ಡ್ರಾಪ್ಸು.
ಹೌದು, ಪೋಲಿಯೋ ತೊಗೊಂಡಿದ್ವಿ. ಹ್ಞೂ ಹ್ಞೂ ಡ್ರಾಪ್ಸ್. ಹ್ಞೂ
ಸೊ ಇದೆಲ್ಲ basically vaccinations in different pattern. ನಮ್ಮ ಮನಸ್ಸಿಗೆ ಏನಾದರೂ ಮಾಡ್ಕೊಂಡಿದ್ದೀವ ಇಲ್ಲಿವರೆಗೆ?
ಹ್ಞೂ ಹ್ಞೂ
ಇಲ್ಲ. ಸೊ ಮನಸ್ಸಲ್ಲಿ ಆಗಬಾರದು, ನಡಿಬಾರ್ದು ಅನ್ನೋ ಒಂದು ಪ್ರಕ್ರಿಯೆ ಏನಿದೆಯೋ ಅದೇ ಸೈಕೋ ನ್ಯೂರೋ ಇಮ್ಯುನಾಲಜಿ. ಇದು ತುಂಬ ಅದ್ಭುತವಾದ ಸಬ್ಜೆಕ್ಟು. ಇದು ಸಾಕಷ್ಟು ಜನಕ್ಕೆ ತಲುಪಬೇಕು. ಈ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಏನು ಎನ್ ಎಲ್ ಪಿ ಅಂತೀನಿ, ಇದು ಇಂಗ್ಲೀಷಲ್ಲಿ ಇದೆ ಜಾಸ್ತಿ. ಸೊ ಅದನ್ನು ಈಗ ಕನ್ನಡೀಕರಿಸೋ ಕೆಲಸವನ್ನು ಮಾಡ್ತಾಯಿದ್ದೀನಿ ನಾನು. ಕನ್ನಡದಲ್ಲಿ ಎನ್ ಎಲ್ ಪಿನ ಸಂಪೂರ್ಣ ಆ ಪ್ರಕಾರ ಏನಿದೆ, ಟ್ರೈನಿಂಗ್ ಮಾಡ್ಯೂಲ್ ಏನಿದೆ, ತುಂಬ ಮಾಡ್ಯೂಲ್ಗಳಿದ್ದಾವೆ. ಅದರಲ್ಲಿ ಅಟ್ಲೀಸ್ಟ್ ಇಂಪಾರ್ಟೆಂಟ್ ಕೆಲವು ಮಾಡ್ಯೂಲ್ನಾದರೂ ಕೂಡ ನಾನು ಕನ್ನಡಕ್ಕೆ ತಂದು, ಸೊ ಕನ್ನಡಿಗರಿಗೆ ಎನ್ ಎಲ್ ಪಿದು ಏನಿದೆ, ಅದ್ರ ಎನ್ ಎಲ್ ಪಿದು ಏನು ಸ್ವಾದ ಇದೆ ಅದು ಸಿಕ್ಕಬೇಕು, ಸಾಕಷ್ಟು ಜನಕ್ಕೆ ಅನುಕೂಲ ಆಗಬೇಕು ಅನ್ನೋ ಒಂದು ದೊಡ್ಡ ಆಸೆ ಕೂಡ ಇದೆ. ಆ ನಿಟ್ಟಲ್ಲಿ ಕೆಲಸ ಮಾಡ್ತಿದ್ದೀನಿ ನಾನು.
ಓಹೋ ಹೋ. ಸೊ ನೀವು ಬೇರೆ ಬೇರೆ ಈಗ ನಿಮ್ಮ ನೀವೇನು ಮಾಡ್ತಿದ್ರಿ ಅದನ್ನ ಇಂಗ್ಲೀಷಲ್ಲಿ ಮಾಡ್ತಿದ್ರಿ ಮತ್ತು ಬೇರೆ ಬೇರೆ ಕಡೆ ಕಾರ್ಪೊರೇಟ್ ಕಂಪನಿಗಳಲ್ಲಿ ಮಾಡ್ತಿದ್ರಿ.
ಹೌದು ಸರ್, ನಾನು ಇಲ್ಲಿವರೆಗೆ ಸುಮಾರೊಂದು ಇಪ್ಪತ್ತೆರಡಕ್ಕೂ ಜಾಸ್ತಿ ದೇಶಗಳಲ್ಲಿ ಟ್ರೈನಿಂಗ್ಗಳು ಮಾಡಿದ್ದೀನಿ ಎನ್ ಎಲ್ ಪಿನಲ್ಲಿ.
ಓಕೆ ಓಕೆ.
ಇಲ್ಲಿವರೆಗೆ ನಂದು N L P corporate corporate trainings plus ಕೆಲವು ಮೋಟಿವೇಶನಲ್ ಟ್ರೈನಿಂಗ್ಸು ಎಲ್ಲ ಸೇರಿ ನನ್ನ ಪ್ರಕಾರ ಒಂದು ನಾಲ್ಕು ಲಕ್ಷಕ್ಕೂ ಜಾಸ್ತಿ ಜನಕ್ಕೆ ನಾನು ನನ್ನ ಟ್ರೈನಿಂಗು ಪ್ಲಸ್ ನನ್ನಲ್ಲಿರೋ ನಾಲೆಡ್ಜನ್ನು ನಾನು ಶೇರ್ ಮಾಡಿದ್ದೀನಿ.
ಸೊ ಇದು ನಮ್ಮಂಥ ಜನಸಾಮಾನ್ಯರಿಗೆ, ನಮ್ಮ ನಿಮ್ಮಂಥ ಜನಸಾಮಾನ್ಯರಿಗೂ ಕೂಡ ಹೆಲ್ಪ್ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಮುಂದೊಂದು ದಿನ ಇದ್ರ ಬಗ್ಗೆ ನಾವು ಸಣ್ಣ ಸಣ್ಣ ಎಪಿಸೋಡ್ಗಳನ್ನ, ಸರಣಿಯನ್ನು ನಮ್ಮ ಸ್ಟುಡಿಯೋದಲ್ಲಿ ಮಾಡ್ಕೊಂಡು ಹೋಗೋಣ ಅಂತ ನನಗನ್ಸುತ್ತೆ.
ಖಂಡಿತವಾಗ್ಲೂ ಮಾಡಿ ಸರ್, ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋಗಿದ್ರೆ ನಾನು ಖಂಡಿತವಾಗ್ಲೂ ಸದಾ ಸಿದ್ಧ, ನಿಮ್ಮ ಜೊತೆ ಇರ್ತೀನಿ, ಖಂಡಿತ ಮಾಡೋಣ.
Thank you very much. So Vikaasa Parva ಸಿನಿಮಾದ ರಿಲೀಸ್ಗೆ ಸಂಬಂಧಪಟ್ಟಂತೆ ನಾವು ಮಾತಾಡ್ತಾ ಸಾಕಷ್ಟು ವಿಚಾರಗಳು ಮಾತಾಡಿದ್ವಿ. ಒಂದು ಗುಟ್ಟನ್ನು ಅವ್ರು ಬಿಟ್ಕೊಡ್ಲಿಲ್ಲ. ಇದು ಒಂದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ, ಬಹಳ ಸಣ್ಣದಾಗಿರುವಂಥ ಒಂದು ವಿಚಾರದ ಬಗ್ಗೆ, ಸಮಸ್ಯೆ ಬಗ್ಗೆ ಇದೆ. ಅದು ಏನು ಅನ್ನೋದನ್ನು ಥಿಯೇಟ್ರಿಗೆ ಬಂದು ನೋಡಿ ಅಂತಂತ ಇದ್ದಾರೆ. ಹೀಗಾಗಿ ನಾವು ಥಿಯೇಟ್ರಿಗೆ ಹೋಗಿ ನೋಡ್ಬೇಕನ್ಸುತ್ತೆ ಈ ಸಿನಿಮಾನ, ಇನ್ the sense ಅದನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ. ಆದರೆ ಒಂದು ಸದಭಿರುಚಿಯ ಸಿನಿಮಾ ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ, ಒಂದು ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್.
ಹ್ಞೂ ಹ್ಞೂ
ನಮ್ಮ ಸಿನಿಮಾ ಈಗ ಕೆಲವು ಸಿನಿಮಾಗಳಿಗೆ ಕೆಲವು ಜಾನರ್ಸ್ ಇರುತ್ತೆ, ಮತ್ತು ಯಾರು ನೋಡ್ಬೋದು ಯಾರು ನೋಡಬಾರ್ದು ಅಂತ ಇರುತ್ತೆ. ನಮ್ಮ ಸಿನಿಮಾ ಹಂಗಲ್ಲ ಸರ್. ನಮ್ಮ ಸಿನಿಮಾ ಯಾರು ಬೇಕಾದ್ರೂ ನೋಡ್ಬೋದು. ಮದುವೆ ಆಗದಿರೋ ಹುಡುಗ ಹುಡುಗಿರ ಸಿನಿಮಾ ನೋಡ್ಬೋದು, ಯಂಗ್ಸ್ಟರ್ಸ್ ಸಿನಿಮಾ ನೋಡ್ಬೋದು, ಮಕ್ಕಳನ್ನ ಕರ್ಕೊಂಡೋಗಿ ಸಿನಿಮಾಗೆ ಹೋಗಿ ಕೂರಿಸ್ಕೋಬೋದು, ಅಪ್ಪ ಅಮ್ಮ ನೋಡ್ಬೋದು, ವಯಸ್ಸಾದವ್ರು ನೋಡ್ಬೋದು. ಏಕೆಂದರೆ ಎಲ್ಲರ ಮನೆಯಲ್ಲೂ ಈ ಕತೆ ಒಂದಲ್ಲ ಒಂದು ರೀತಿಲಿ ನಡೆದಿರುತ್ತೆ.
ಓಕೆ
ಎಲ್ಲರೂ ಒಂದಲ್ಲ ಒಂದು ರೀತಿಲಿ ಈ ಸಮಸ್ಯೆನ ಅನುಭವಿಸಿರ್ತಾರೆ.
ಓಕೆ
ಕೆಲವ್ರು ಹೊರಗಡೆ ಬಂದಿರ್ತಾರೆ, ಕೆಲವರು ಹೊರಗಡೆ ಬಂದಿರೋಕ್ಕಾಗಿಲ್ಲ, ಇನ್ನೂ ಒದ್ದಾಡ್ತಿರ್ತಾರೆ. ಹಾಗಾಗಿ ಇದು ಎಲ್ಲರಿಗೂ ಸಲ್ಲುವ ಸಿನಿಮಾ ಅಂತ ಹೇಳ್ತೀನಿ ನಾನು. ಆಮೇಲೆ ಈ ನೀವು ಬಿಟ್ಕೊಟ್ಟಿಲ್ಲ ಅಂತಂದ್ರಿ, ಬಿಟ್ಕೊಟ್ಬಿಟ್ರೆ ಏನಾಗುತ್ತೆ ಗೊತ್ತಾ ಸರ್, ಒಂದು ವಾವ್ ಫ್ಯಾಕ್ಟ್ರ್ ಇದೆಯಲ್ಲ, ಅದು ಸ್ಪೆಸಿಫಿಕ್ ಜಾಗದಲ್ಲಿ ಸ್ಪೆಸಿಫಿಕ್ ಟೈಮಲ್ಲಿ ಕ್ರಿಯೇಟ್ ಆದರೆ it is a wow factor, ಇಲ್ಲ ಅಂತಂದ್ರೆ ಡೈಲ್ಯೂಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ correct correct.
ಸೊ ಆ ಕಾರಣಕ್ಕೆ ಬಿಟ್ಕೊಡ್ತಿಲ್ಲ. ಬಿಟ್ಟರೆ ಮಾಡಿರೋದೇ ಪ್ರೇಕ್ಷಕರಿಗೋಸ್ಕರ. ಖಂಡಿತವಾಗ್ಲೂ ಅದು ಅವ್ರನ್ನ ಎಂಜಾಯ್ ಮಾಡಬೇಕು, ಅದು ಅವ್ರಿಗೆ ಗೊತ್ತಾಗುತ್ತೆ ಸಿನಿಮಾಗೆ ಹೋದಾಗ, ಅದನ್ನು ಅವ್ರು ನಿಜವಾಗ್ಲೂ ಅನುಭವಿಸ್ತಾರೆ.
Thank you Rohith Nagesh ಅವರೇ, ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ thank you very much.
Thank you so much.
So all the best to Vikaasa Parva and all the best to you also. So ನಿಮ್ಮ ನಟನಾ ಕರಿಯರ್ ಹೀಗೆ ಮುಂದುವರಿಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ, ಮತ್ತು ನಿಮ್ಮ ಎನ್ ಎಲ್ ಪಿ ಕರಿಯರ್ ಕೂಡ ತುಂಬ ಚೆನ್ನಾಗಿ ಹೋಗಲಿ.
Thank you Gauri sir, ನೀವು ಕರೆದು ನನ್ನನ್ನು ಮಾತಾಡಿಸಿದ್ದಕ್ಕೆ ನಾನು ಖಂಡಿತವಾಗ್ಲೂ ನಿಮ್ಗೆ ಆಭಾರಿ. ಮತ್ತು ನೀವು ಮಾಡ್ತಾ ಇರೋ ಈ ಒಳ್ಳೆ ಕೆಲಸ ಅಂದರೆ ಸಾಕಷ್ಟು ವಿಷಯಗಳು ಕರ್ನಾಟಕದಾದ್ಯಂತ ಕನ್ನಡಿಗರಿಗೆ ಹೊರಗಡೆ ಇದ್ದರೂ ಕೂಡ ತಲುಪಬೇಕು ಅನ್ನೋ ನಿಮ್ಗೇನು ಉದ್ದೇಶ ಇದೆ, ಆ ಉದ್ದೇಶ ಅದ್ಭುತವಾಗಿದೆ. ಅದಕ್ಕೆ ನೀವು ಯಾವಾಗ ಹೇಳಿದ್ರು ಯಾವ ಥರ ಕೂಡ ಸಾಥ್ ಕೊಡೋದಕ್ಕೆ ನಾನು ತಯಾರು. Thank you so much sir.
Thank you very much. So ಸ್ನೇಹಿತರೆ, ಇದು ವಿಕಾಸ ಪರ್ವ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಸೆಪ್ಟೆಂಬರ್ ಹದಿಮೂರಕ್ಕೆ. ಸೊ ಆ ಸಿನಿಮಾದ ಕುರಿತಾದ ಒಂದು ಸಂವಾದ, ಇದರಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ, ನಾಯಕನ ಪಾತ್ರದಲ್ಲಿ ರೋಹಿತ್ ಅವರು ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ಈ ಒಂದು ಇಡೀ ತಂಡಕ್ಕೆ, ಈ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅವರು. ಸೊ ಹೀಗಾಗಿ ಅವ್ರ ಜೊತೆಗೆ ನಾನು ಈ ಸಿನಿಮಾದ ಕುರಿತಾಗಿ ಮಾತಾಡಿದೆ. ಬಹುಶಃ ಸಿನಿಮಾ ಮುಗಿದ ಮೇಲೆ ತಂಡವನ್ನು ತಂಡ ಜೊತೆಗೆ ಇನ್ನೊಂದ್ಸಲ ನಾವು ಮಾತಾಡಬಹುದು. ಸೊ ಆದರೆ ಅದಕ್ಕಿಂತ ಮುಂಚೆ ನೀವು ಈ ಸಿನಿಮಾನ ನೋಡಿ, ಹದಿಮೂರನೇ ತಾರೀಕು ರಿಲೀಸ್ ಆಗ್ತಿರುವಂಥ ಈ ಸಿನಿಮಾನ. ಮತ್ತು ನನಗೆ ಆಫ್ the record ಅವರು ಹೇಳಿರೋದು ನನಗೆ ಅನಿಸಿದ್ರೆ, ಅವ್ರು ಹೇಳಿರೋ ಸಮಸ್ಯೆ ನಮ್ಮೆಲ್ಲರನ್ನೂ ಕಾಡುವಂಥದ್ದು, ನಾವು ನೋಡಿರುವಂಥದ್ದು ಮತ್ತು ಬೇರೆ ಬೇರೆ ಹಂತಗಳಲ್ಲಿ ನಮ್ಮ ಬದುಕಲ್ಲಿ ಬಂದು ಹೋಗಿರುವಂಥದ್ದು ಮತ್ತು ಎಷ್ಟೋ ಕುಟುಂಬಗಳು ಅದರಿಂದ ನರಳಿರುವಂಥದ್ದೆಲ್ಲ ಕೂಡ ನೋಡಿದ್ದೀನಿ ನಾನು. ಸೊ ಅದು ಆದರೆ ಅದು ಏನು ಅನ್ನೋದನ್ನು ಅಗೇನ್ ಸಿನಿಮಾದಲ್ಲೇ ನೋಡಿ ಮತ್ತು ಅದು ಅದನ್ನು ಆ ಒಂದು ಮೂಮೆಂಟನ್ನ ಅರ್ಥ ಮಾಡ್ಕೊಳ್ಳಿ, ಅದನ್ನು ಎಂಜಾಯ್ ಮಾಡಿ ಸಿನಿಮಾನ ಅಂತ ನಾನು ಕೇಳಿಕೊಂಡು ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಸೊ ಈ ಸಿನಿಮಾ ನೋಡಿದ ಮೇಲೆ ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ, ಅವ್ರಿಗೂ ತಿಳಿಸಿ, ತಂಡದವ್ರಿಗೂ ಮತ್ತು ನಮಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ Vikasa Parva on thirteenth of September. ನಮಸ್ಕಾರ.
ಎಲ್ರಿಗೂ ನನ್ನ ಕಡೆಯಿಂದ ಕೂಡ ನಮಸ್ಕಾರ.
Thank you.